ಆದರೂ ಎರಡು ದಿನ ಆತ ಸುಮ್ಮನಾಗಿದ್ದ. ನನ್ನ ಎದೆಯಲ್ಲಿ ಭಯ, ನಾನು ಮತ್ತೊಮ್ಮೆ ನನ್ನ ಪ್ರೀತಿಯವರನ್ನು ಕಳೆದುಕೊಳ್ಳಬೇಕಾಗುತ್ತದೆಯೇ ಎಂದು. ಚಿಕಿತ್ಸೆಯಿಂದ ಚೇತರಿಸಿಕೊಂಡ ರಘು ನನ್ನ ಪಕ್ಕಕ್ಕೆ ಬಂದು ಅಪ್ಪಿಕೊಂಡನು. ಆತನು ಹೇಳಿದನು, ನೀನೇ ನನ್ನ ಪ್ರಾಣವನ್ನು ಉಳಿಸಿದೆ ಬುದ್ಧಿ. ನನಗೆ ಶಕ್ತಿ ಬಂದ ತಕ್ಷಣ ನಾನೊಂದು ಪ್ರಾಣಿಗಳ ಆಶ್ರಯ ಗೃಹ ತೆರೆಯುತ್ತೇನೆ ಎಂದನು. ಈ ಮಾತನ್ನು ಕೇಳಿ ನಾನು ನಿಟ್ಟುಸಿರು ಬಿಟ್ಟೆ. ನನ್ನ ಸ್ನೇಹದಿಂದ ಇವನು ಪ್ರೇರಣೆಯಾಗಿದ್ದ. ಮೂರು ತಿಂಗಳ ನಂತರ ರಘು ಒಂದು ಸಣ್ಣ ಶುಚಿಯಾದ ಪ್ರಾಣಿ ಆಶ್ರಯ ಕಟ್ಟಡ ಆರಂಭಿಸಿದ. ಅನಾಥ ನಾಯಿಗಳು, ಕೊಕ್ಕರೆಗಳು, ಬೆಕ್ಕುಗಳು, ಹೀಗೆ ಎಲ್ಲ ಅನಾಥ ಪ್ರಾಣಿ ಪಕ್ಷಿಗಳು. ನಾನು ಆ ಮನೆಯ ಮೊದಲ ನಿವಾಸಿ. ಬಡವನಿಂದ ಪ್ರೇರಣೆ ಪಡೆದು ಅನಾಥ ಪ್ರಾಣಿ ಪಕ್ಷಿಗಳಿಗೆ ಜೀವನ ಕೊಡುವ ಮಾನವ ಇವನು ನನ್ನ ಪ್ರೀತಿಯ ಮನುಷ್ಯ.